ನಿಮ್ಮ ಪರಿಸ್ಥಿತಿಯನ್ನ ಯೇಸು ಸ್ವಾಮಿ ನೋಡ್ತಾ ಇದ್ದಾರೆ. ನಿನ್ನ ಬರಿದಾದ ಪರಿಸ್ಥಿತಿಯನ್ನ ಯೇಸು ಸ್ವಾಮಿ ನೋಡುತ್ತಾ ಇದ್ದಾರೆ. ನಿನ್ನ ಒಂಟಿತನದ ಅನುಭವವನ್ನ ಯೇಸು ಸ್ವಾಮಿ ನೋಡ್ತಾ ಇದ್ದಾರೆ. ನೀವು ನೆನೆಸ್ಬೋದು, ನನ್ನನ್ನು ಯಾರು ನೋಡ್ತಾ ಇಲ್ಲ, ನಾನು ಯಾರಿಗೂ ಉಪಯೋಗ ಇಲ್ಲ, ನಾನು ಯಾರಿಗೂ ಪ್ರಯೋಜನ ಇಲ್ಲ. ಇಲ್ಲ ಇಲ್ಲ, ಯೇಸು ನಿನ್ನನ್ನು ನೋಡುತ್ತಾ ಇದ್ದಾರೆ. 1000 ಜನರು ಇದ್ದರೂ ಯೇಸು ಸ್ವಾಮಿಗೆ ಗೊತ್ತು ಯಾರ ಜೀವಿತ ಎಂಟಿನೆಸ್ ಆಗಿದೆ, ಯಾರ ಜೀವಿತದಲ್ಲಿ ತಾನು ಅಗತ್ಯತೆ ಇದೆ ಎಂಬುದಾಗಿ ಯೇಸು ಸ್ವಾಮಿಗೆ ಗೊತ್ತು. ಅದಕ್ಕೆ ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರನ್ನೆಲ್ಲ ಬಿಟ್ಟು ಆ ದೋಣಿ ಹತ್ರ ಹೋಗ್ತಾ ಇದ್ದಾರೆ. ನಾ ಇನ್ನೊಂದು ಸಾರಿ ಹೇಳ್ತೇನೆ, ಏನಂತ ಹೇಳಿದ್ರೆ, ಯೇಸು ಸ್ವಾಮಿ ನಿಮ್ಮ ಬರಿದಾದ ಪರಿಸ್ಥಿತಿಯನ್ನು ನೋಡ್ತಾ ಇದ್ದಾರೆ. ದೇವರು ನಿಮ್ಮ ಕಣ್ಣೀರನ್ನು ಕಾಣ್ತಾ ಇದ್ದಾರೆ. ದೇವರು ನಿಮ್ಮ ನೋವನ್ನು ನೋಡ್ತಾ ಇದ್ದಾರೆ. ನಿನ್ನ ವೇದನೆಯನ್ನ, ನಿನ್ನ ರೋಗಗಳನ್ನ, ನಿನ್ನ ಸಾಲಗಳನ್ನ ಸಹ ಸ್ವಾಮಿ ನೋಡ್ತಾ ಇದ್ದಾರೆ. ನನ್ನನ್ನು ಯಾರು ನೋಡ್ತಾ ಇಲ್ಲ ಅಂತ ಹೇಳ್ಬೇಡ್ರಿ.